ಕುಂಚಿಟಿಗ ಸಮುದಾಯ ಸ್ವಾತಂತ್ರ್ಯವಾಗಿದ್ದು ಒಕ್ಕಲಿಗ ಜಾತಿಯೇ ಬೇರೆ, ಕುಂಚಿಟಿಗ ಜಾತಿಯೇ ಬೇರೆ ಎಂದು ಅಖಿಲ ಕುಂಚಿಟಿಗ ಮಹಾಮಂಡಲದ ಅಧ್ಯಕ್ಷ ಎಚ್ ರಂಗಹನುಮಯ್ಯ ತಿಳಿಸಿದರು. ತಿಪಟೂರು ತಾಲೂಕು ಹಾಗೂ ಗುಬ್ಬಿ ತಾಲೂಕಿನ ಗಡಿಭಾಗವಾದ ರಜತಾದ್ರಿಪುರ ಗ್ರಾಮದಲ್ಲಿ ಅಖಿಲ ಕುಂಚಿಟಿಗ ಮಹಾಮಂಡಲದ ವತಿಯಿಂದ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದವರು, ರಾಜ್ಯದಲ್ಲಿ ಸುಮಾರು 45 ಲಕ್ಷ ಜನ ಕುಂಚಿಟಿಗರಿದ್ದಾರೆ. ಆದರೂ ಸಹ ನಮಗೆ ರಾಜಕೀಯ ಸ್ಥಾನಮಾನಗಳು ಬಹಳಷ್ಟು ಕಡಿಮೆ ಇದೆ. ತುಮಕೂರು ಜಿಲ್ಲೆಯಲ್ಲಿ ಟಿಬಿ ಜಯಚಂದ್ರ ಒಬ್ಬರೇ ಕುಂಚಿಟಿಗ ಸಮುದಾಯದ ಶಾಸಕರಾಗಿದ್ದು, ತುಮಕೂರು ಜಿಲ್ಲೆಯ ಮಧುಗಿರಿ, ಕೊರಟಗೆರೆ, ಶಿರಾ, ಗುಬ್ಬಿ ಹಾಗೂ ತುಮಕೂರು ಗ್ರಾಮಾಂತರದಲ್ಲಿ 5 ಶಾಸಕರನ್ನ ಕುಂಚಿಟಿಗ ಸಮುದಾಯ ಪಡೆಯುವ ಸಾಧ್ಯತೆ ಇದ್ದು, ನಾವೆಲ್ಲರೂ ಒಗ್ಗಟ್ಟಿನಿಂದ ಒಂದಾಗಬೇಕಾಗಿದೆ ಎಂದು ಅವರು ತಿಳಿಸಿದರು.
31ರಲ್ಲಿ ಜಾತಿ ಗಣತಿಯಾಗಿ ಎಷ್ಟಿದ್ದೀವಿ ಅವಾಗ್ಲೇನೆ? 1,16,000 ಇದ್ದೀವಿ. ಇದ್ರ ಪ್ರಕಾರ, ಸರ್ಕಾರದ ಪ್ರಕಾರ 1,16,000 ನಾವಿದ್ದೀವಿ ಅವಾಗಲೇ 1931ರಲ್ಲಿ. ಆದ್ರೆ ಈಗ ಏನು ಕಾಂತರಾಜ್ ಆಯೋಗ ನಡೆಸಿದೆ, ಇವತ್ತು ನಮ್ಮ ಸಿದ್ದರಾಮಯ್ಯನವರು ಮಾಡಿಸಿದ್ದಾರೆ, 15 ವರ್ಷ ಹಿಂದೆ ಮಾಡಿಸಿರೋದನ್ನ ಈಗ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ನಾವು 1,90,000 ತೋರಿಸಿದ್ದಾರೆ ಕುಂಚಿಟಿಗರು. ಕುಂಚಿಟಿಗ ಒಕ್ಕಲಿಗರು 48,000 ತೋರಿಸಿದ್ದಾರೆ. ಅದರಿಂದ ಇದೆಲ್ಲ ಸುಳ್ಳು. ಅದಕ್ಕೆ ನಾವು ಪ್ರೊಟೆಸ್ಟ್ ಮಾಡಿ, ನಿಮಗೆಲ್ಲ ಕಡಿಮೆ ಗೊತ್ತಾಗಿಲ್ಲ, ನಾ ಪ್ರೆಸ್ ಮೀಟ್ ಸುಮಾರು 10 ಸರಿ ಮಾಡಿದ್ದೀನಿ, ಇವ್ರನ್ನ ಮನವಿ ಕೊಟ್ಟಿದ್ದೀನಿ ಮುಖ್ಯಮಂತ್ರಿಗಳಿಗೆ, ಎಲ್ಲರೂ ಕೊಟ್ಟು ಸ್ವಾಮಿ ನಾವು ಕುಂಚಿಟಿಗ ಇಂಡಿಪೆಂಡೆಂಟ್, ನೀವು ಜಾತಿ ಗಣತಿ ಮಾಡಿ ಅಂತ ಹೇಳಿ ಕೊಟ್ಟಿದ್ರಿಂದ ಅದು ಸ್ಟಾಪ್ ಆಯ್ತು. ಇನ್ನು ಎಲ್ಲರೂ ಕೊಟ್ರು, ನಾವೊಬ್ಬರೇ ಅಲ್ಲ. ಅದರಿಂದ ಮುಂದೆ ಮತ್ತೆ ಮಾಡ್ಬೋದು ಜಾತಿ ಗಣತಿನ ಅಂತ ಇವತ್ತು ಅನೌನ್ಸ್ ಮಾಡಿದ್ದಾರೆ. ಅದಾಗ್ಲಿ. ಮತ್ತೆ ಕೇಂದ್ರ ಸರ್ಕಾರ ಕೂಡ ಇವತ್ತು ಅನೌನ್ಸ್ ಆಗಿದೆ, ಏನು ಜಾತಿ ಗಣತಿನ ಮಾಡಬೇಕು, 26ರಿಂದ ಶುರುವಾಗುತ್ತೆ, ನಮ್ದೆಲ್ಲ 27 ವರ್ಷಕ್ಕೆ ಮುಗೀತದೆ. ಆದ್ರಿಂದ ನೀವೆಲ್ಲ ಏನಿದ್ದೀರಾ 1000 ಜನ ಇವತ್ತು ಹೇಳ್ತಾ ಇದ್ದೀನಿ, ಅಧ್ಯಕ್ಷ ಜವಾಬ್ದಾರಿ ತಗೊಳ್ಳಿ. ನಿಮ್ಮ ಜನ ಪಂಚಾಯತಿ ಮೆಂಬರ್ಸ್ ಏನು ಇದ್ದಾರೆ ಅವರೇ ಇಂಪಾರ್ಟೆಂಟ್. ಎಲ್ಲರಿಗೂ ಹೇಳಿ ಹಿಂದೂ ಕುಂಚಿಟಿಗ ಅಂತ ಬರ್ಸ್ಬೇಕು. ನೀವು ಬಂದಾಗ ಹಿಂದೂ ಕುಂಚಿಟಿಗ ಅಂತ ಬರ್ಸಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನಾದ್ರು OBC ಇರ್ಬೋದು, ಇನ್ನೊಂದು ಮತ್ತೆ ನಿಮ್ಮ ಮಕ್ಕಳಿಗೆ ಮರಿ ಮಕ್ಕಳಿಗೆ ಏನಾದ್ರು ಕೋಟ OBC ಕೋಟ ಸಿಗಬೇಕು, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಮತ್ತೆ ಎಲ್ಲ ಅಪಾಯಿಂಟ್ಮೆಂಟ್ಗಳಲ್ಲಿ ಕೂಡ ಪ್ರಾತಿನಿಧ್ಯ ಸಿಗಬೇಕು ಅಂದ್ರೆ ನೀವು ಹಿಂದೂ ಕುಂಚಿಟಿಗ ಅಂತ ಬರ್ಸ್ಬೇಕು. ಆ ಒಂದು ವ್ಯವಸ್ಥೆನಲ್ಲಿ ಮನಗಾಣಬೇಕು, ಅದನ್ನು ಮಾಡಿ.
ಸರಿಸೂಕ್ತವಾದಂತ ನಾಯಕರನ್ನ ಆಯ್ಕೆ ಮಾಡಬೇಕು ಅಂತ ಬಹಳಷ್ಟು ದಿನಗಳಿಂದಲೂ ಸಹ ಇತ್ತು. ನಮ್ಮ ನಿಮ್ಮೆಲ್ಲರ ಮನಸ್ಥಿತಿಯ ಆಯ್ಕೆ ರಂಗನ್ಮಯ್ಯನವರಾಗಿದ್ದಾರೆ. ಇವರೆಲ್ಲರೂ ಸಹ ಅವ್ರು ಹೆಂಗಪ್ಪ ಅಂತ ಅಂದ್ರೆ, ಇವತ್ತು ಅವರ ಬೆಸ್ಕಾಂನಲ್ಲಿ AEE ಆಗಿದ್ದು, ನಮ್ಮೆಲ್ಲ ಸಮಾಜದ ಬಂಧುಗಳು ಜ್ಞಾಪಿಸ್ಕೋಬೇಕಾಗುತ್ತೆ. ಬೆಸ್ಕಾಂನಲ್ಲಿ ನಿವೃತ್ತ AEE ಆಗಿದ್ದು ಅವರ ನಿವೃತ್ತಿ ಹಣವನ್ನು ಸಮಾಜಕ್ಕೆಲ್ಲವನ್ನೂ ಸಹ ತ್ಯಾಗ ಮಾಡ್ತಾವ್ರೆ.
ಒಂದಾಯ್ತಲ್ಲ. ಎರಡನೇದಾಗಿ, ಈಗ 2.5 ವರ್ಷದಿಂದಲೂ ಸಹ ನಿರಂತರವಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಡೀ ಕರ್ನಾಟಕವನ್ನೇ ಸುತ್ತಿ ಕುಂಚಿಟಿಗ ಸಮಾಜವನ್ನ ಸಂಘಟನೆ ಮಾಡಿ ಈ ರಾಜ್ಯಕ್ಕೆ ಏನಾದ್ರೂ ಇಬ್ರು ಎಂಪಿಗಳನ್ನು ಏನಾದ್ರು ಕೊಟ್ಟವ್ರೆ ಅಂತ ಅಂದ್ರೆ ಚಿತ್ರದುರ್ಗ ಮತ್ತು ತುಮಕೂರಿನಲ್ಲಿ ಅವರ ಕೀರ್ತಿ ಮತ್ತು ಯಶಸ್ಸು ಅದಮ್ಯ, ಅಗೋಚರ, ಅನನ್ಯ. ಆದ ಕಾರಣ ಯಾಕೆಂತಂದ್ರೆ ಕುಂಚಿಟಿಗ ಸಮಾಜದಲ್ಲಿ ಯಾರೂ ಸಹ ಈವರೆಗೂ ಸಹ ನಾನೊಬ್ಬ ಕುಂಚಿಟಿಗ ಅಂತ ಎದೆತೊಟ್ಟಿ ತೊಡೆ ತಟ್ಟಿ ಹೇಳ್ಕೊಂತಕ್ಕಂಥ ನಾಯಕರು ಮಾಯವಾಗಿದ್ದಂತ ಸಂದರ್ಭದಲ್ಲಿ ಆ ಒಂದು ಸಂಕ್ರಮಣ ಕಾಲದಲ್ಲಿ ಉದಯ ಸೂರ್ಯನ ಹಾಗೆ ಉದಯಿಸಿದಂತವರು ರಂಗನಮಯ್ಯನವರು. ಅದಕ್ಕೋಸ್ಕರವಾಗಿ ನಾವು ನೀವು ಸಹ ಎಲ್ಲರೂ ಸಹ ಅವರಿಗೆ ಅಭಾಗ್ಯ ಆಗ್ಬೇಕಾಗುತ್ತೆ.
ಇದೇ ವೇಳೆ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸಾದ ಕುಂಚಿಟಿಗ ಸಮುದಾಯದ ವಿದ್ಯಾರ್ಥಿನಿಯಾದ ನವ್ಯ ಹಾಗೂ ಅವರ ಕುಟುಂಬದವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ SL Govindaraju, YM Anjanappa, Pandurangaiah, BR Mahadevaiah, Srinivas Murthy, Bhairappa ಸೇರಿದಂತೆ ಸ್ಥಳೀಯ ಪದಾಧಿಕಾರಿಗಳು, ಗ್ರಾಮಸ್ಥರು ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
CHALUKYA NEWS, ಜನರಿಗೋಸ್ಕರ.